ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬ್ರಹ್ಮನ್ಮಠ, ಉಳ್ಳಾಗಡ್ಡಿ, ಖಾನಾಪುರ ಹಾಗೂ ಪೂಜ್ಯ ಶ್ರೀ ಬಸವಚೇತನ ದೇವರು, ಪೂಜ್ಯ ಶ್ರೀ ಸೀತಾದೇವಿ ಧರ್ಮರ ಮಠ, ಬಾಡ ಇವರ ಉಪಸ್ಥಿತಿಯಲ್ಲಿ ಶ್ರೀ ಪ್ರಕಾಶ ಯಮನಪ್ಪ ಮೈಲಾಕೆ ಇವರ 48ನೇ ಜನ್ಮದಿನದ ಅಂಗವಾಗಿ ಹಾಗೂ ಶ್ರೀ ದುಂಡಪ್ಪ ಶಂಕರ ಕಮತೆ ಮಾಜಿ ಸೈನಿಕರು ಇವರ 44ನೇ ಜನ್ಮದಿನದ ಅಂಗವಾಗಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ, ಸ್ವಯಂ ಪ್ರೇರಿತ ದೇಹ, ನೇತ್ರ ಮತ್ತು ರಕ್ತದಾನ, ನೇತ್ರ ಚಿಕಿತ್ಸಾ ಶಿಬಿರ ಹಾಗೂ ಸಸಿ ವಿತರಣಾ ಕಾರ್ಯಕ್ರಮವನ್ನು 2024ರ ಅಕ್ಟೋಬರ್ 1 ಮಂಗಳವಾರದಂದು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬಾಡ ಗ್ರಾಮದ ಶ್ರೀ ನರಹರಿ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸೌಭಾಗ್ಯವತಿ ತೇಜಶ್ರೀ ದುಂಡಪ್ಪ ಕಮತೆ, Shri Ayurvedic Medicines Sankeshwar, analysis, free body checkup ಹಾಗೂ ಆಯುರ್ವೇದಿಯ ಚಿಕಿತ್ಸಾ ಶಿಬಿರದ ಪ್ರಯೋಜನಗಳು ಈ ಕೆಳಗಿನಂತಿವೆ. ಸಂಧಿ ನೋವು, ರಕ್ತಹೀನತೆ, ಅಲರ್ಜಿಗಳು, ತೂಕ ಕಡಿಮೆ, ಸಕ್ಕರೆ ಕಾಯಿಲೆ, ಬಿಪಿ, ಮಂಡಿ ನೋವು, ಚರ್ಮರೋಗ, ಹೊಟ್ಟೆ ನೋವು, ಕೂದಲು ಉದುರುವಿಕೆ, ಕಣ್ಣುಗಳ ಸಮಸ್ಯೆ, ಹಲ್ಲುಗಳ ಸಮಸ್ಯೆ, ಜ್ಞಾಪಕ ಶಕ್ತಿ, ಮೂಳೆಗಳ ಔಷಧಿ, ಮಧುಮೇಹ, ಅರ್ಧಾಂಗವಾಯು, ಕ್ಯಾನ್ಸರ್ ಔಷಧಿ, ನಿದ್ರೆ ಸಮಸ್ಯೆ, ಮೂಲವ್ಯಾಧಿ ಔಷಧಿ, ಗರ್ಭಿಣಿಯರಿಗೆ ಔಷಧಿ, ಡೆಂಗಿ ಜ್ವರ, ಮಡಿಪಕ್ಕಿ ಔಷಧಿಗಳ ಸೌಲಭ್ಯಗಳು ಸಿಗುತ್ತವೆ. Doctor Ramesh M Dodabhangi, Vivekananda hospital, Sankeshwar ಅವರಿಂದ ಬಿಪಿ, ಶುಗರ್, ಇಸಿಜಿ ಮಾಡಲಾಗುವುದು. ಡಾಕ್ಟರ್ ಸತೀಶ ಪಾಟೀಲ, ಪಾಯೋಸ್ ಮೆಡಿಲಿಂಕ್ಸ್ ಪ್ರೈವೇಟ್ ಲಿಮಿಟೆಡ್, ಜಯಸಿಂಗಪುರ ಅವರಿಂದ ಚಪ್ಪೆಯ ಮತ್ತು ಮೊಣಕಾಲು, ಬೆನ್ನಿನ ತೊಂದರೆ, ಹೃದಯ ತೊಂದರೆ ನಿವಾರಣೆ ಚಿಕಿತ್ಸೆ ನೀಡಲಾಗುವುದು. ಮುರುಗಡೆ ಮೆಮೋರಿಯಲ್ ಎಂಎಂ ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ, ಸಂಕೇಶ್ವರ ಅವರಿಂದ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣುದಾನ ಮಾಡುವವರಿಗೆ ಮಾರ್ಗದರ್ಶನ, ಖ್ಯಾತ ವೈದ್ಯರಿಂದ ಸಂದರ್ಶನ ಮಾಡಿಸಲಾಗುವುದು. ಉಚಿತ ಥೈರಾಯ್ಡ್ ಗ್ರಂಥಿ ಚಿಕಿತ್ಸೆ ಮ್ಯಾಕಲಿಯಾಡ್ಸ್ ಫಾರ್ಮಾಸ್ಯೂಟಿಕಲ್ಸ್ ಲಿಮಿಟೆಡ್, ಮುಂಬೈ ಅವರು ಎಲ್ಲ ಚಿಕಿತ್ಸೆ ಮಾಡುವರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಿಗೆ ಸತ್ಕಾರ ಹಾಗೂ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ವಿತರಣೆ, ದೇಹ, ಕಣ್ಣು ಮತ್ತು ರಕ್ತದಾನ ಮಾಡಿದವರಿಗೆ ಪೂಜ್ಯರಿಂದ ಸತ್ಕಾರ ಮಾಡಿಸಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿರಿ 9071850351, 9606847676, 9119496856. ಧನ್ಯವಾದಗಳು.